ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಅಪ್ಪೆ ಪಾಯಸ. ಅಪ್ಪೆ ಪಾಯಸಕ್ಕೆ ನಾನು ಇದು ಈ ಲೋಟದಿಂದ ಒಂದು ಲೋಟ ರವೆ ತೊಗೊಂಡೇನಿ. ಆಮೇಲೆ ಇಷ್ಟೇ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ಒಂದು ಅದಕ್ಕೆ ಸ್ವಲ್ಪ ತುಪ್ಪ, ಒಂದು ಚಿಟಿಕೆಯಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು. ಈ ಥರ ಎಲ್ಲ ಮಿಕ್ಸ್, ಮೈದಾ, ಚಿರೋಟಿ ರವೆ, ತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಕಲಸ್ಬೇಕು ಇದನ್ನು ರವೆನ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಾಡಿಕೊಂಡು ಈ ಹಿಟ್ಟನ್ನ ಕಲಸ್ಬೇಕು. ಈ ಥರ ಸಾಫ್ಟು ಅಲ್ಲ, ಇದನ್ನು ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ಥರ ಕರೆಕ್ಟಾಗಿ ಹಿಟ್ಟು ಕಲಿಸ್ಬೇಕು. ಇದನ್ನು ಒಂದು 5 ನಿಮಿಷ ರೆಸ್ಟಿಗೆ ಬಿಡ್ತೇನೆ. ಆಮೇಲೆ ಅಪ್ಪೆ ಪಾಯಸಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಕಾಯಿಸ್ಲಿಕ್ಕಿಟ್ಟೇನಿ. ಅದಕ್ಕೆ ಇಲ್ಲೇ ದ್ರಾಕ್ಷಿ ಮತ್ತು ಗೋಡಂಬಿ ಆಮೇಲೆ ಇಲ್ಲಿ ಒಟ್ಟಿಗೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ದ್ರಾಕ್ಷಿ ಗೋಡಂಬಿ ಫ್ರೈ ಆಗಿದೆ. ನಾ ಫಸ್ಟಿಗೆ ಹಾಲು ಕಾಸ್ಕೊಂಡು ಇಟ್ಕೊಂಡಿದ್ದೆ, ಹಾಗಾಗಿ ಇವಾಗ ಇದಕ್ಕೆ ಸಕ್ಕರೆ 1 ಲೋಟ ಹಾಕ್ತಾಯಿದ್ದೀನಿ. ಇಷ್ಟು 1 ಲೀಟರ್ ಹಾಲಿಗೆ ಇಷ್ಟು 1 ಲೋಟ ಸಕ್ಕರೆ ಸಾಕು. ಒಂದು ಸ್ವಲ್ಪ ಇದು ಏಲಕ್ಕಿ ಪೌಡ್ರು, 1 ಸ್ಪೂನು ಬಾದಾಮ್ ಪೌಡ್ರ್ ಹಾಕ್ತಾಯಿದ್ದೀನಿ.
ಇದನ್ನು ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಂದರೆ ಇದರದಾಗ ಕೇಸರಿ ದಳ ಬರುತ್ತಲ್ಲ, ಆ ಕೇಸರಿ ಸ್ವಲ್ಪ ನೆನೆಸ್ಬಿಟ್ಟು ಇದಕ್ಕೆ ಹಾಕ್ಬೋದು. ತುಂಬ ಚೆನ್ನಾಗಿ ಆಗುತ್ತೆ ಅಪ್ಪೆ ಪಾಯಸ. ಇದು ದ್ರಾಕ್ಷಿ ಗೋಡಂಬಿನೂ ಹಾಕ್ಬಿಡ್ತಾ ಇದ್ದೀನಿ. ರವೆ ಮೈದಾ ಏನು ಕಲಸಿದ್ದೆಲ್ಲ ನೋಡಿ, ಈ ಥರ ಇಷ್ಟು ಹದಕ್ಕೆ ಇದನ್ನು ಕರೆಕ್ಟಾಗಿದೆ. ಇದನ್ನು ನಾನು 3 ಪಾರ್ಟಿಷನ್ ಮಾಡ್ಕೋತೀನಿ. ಅಂದರೆ ಒಂಥರ ಚಪಾತಿ ಗತೆ ಕಲಿಸ್ಬಿಟ್ಟು ಅದನ್ನು ಕಟ್ ಮಾಡಿ ಶಂಕರ್ಪೊಳೆ ಗತೆ ಇದನ್ನು ಮಾಡ್ತೀನಿ. ಈ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ತೆಳ್ಳಗೆ ಬರಬೇಕಿದು. ಈ ಥರ ಸ್ವಲ್ಪ ತೆಳ್ಳಗೆ ಬರಬೇಕು. ಇದನ್ನೇ ನೀವು ಹಿಡಿದು ಕರಿಬೋದು. ಈ ಥರ ಕರಿಬೇಕು ನೋಡಿ. ಕುದೀತಾ ಕುದೀತಾ ಏನು ಈ ಸೈಡಿಗೆ ಇದನ್ನು ಕೆನೆ ಗಟ್ಟಿರುತ್ತಲ್ಲ, ಅದು ಈ ಥರ ತಕ್ಕೋಬೇಕು ಸೌಟ್ಲೆ. ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದಿದೆ, ಇವಾಗ ಆಫ್ ಮಾಡ್ತೀನಿ ಇದಕ್ಕೆ. ಇಲ್ಲೇ ಪೂರಿ ಟೈಪೇ ಕರೆದಿಟ್ಟೇನೆ. ಇದು ಹೇಗಾಗಬೇಕಂದ್ರೆ ಹಿಂಗೆ ಕೈಯಲ್ಲೇ ಹಿಂಗೆ ತೊಗೊಂಡ ತಕ್ಷಣ ಹಿಂಗೆ ಮುರಿಬೇಕು, ಆ ಥರ ಆಗಬೇಕು. ಈ ಥರ ಇದನ್ನು ಇವು ತಣ್ಣಗಾದ ಮೇಲೇ ಹಾಕಬೇಕು. ಈ ಥರ ನೋಡಿ ತಣ್ಣಗಾಗಿದೆ. ಈ ಥರ ನಾನು ಇದರಲ್ಲೇ ಪುಡಿ ಮಾಡ್ಕೊಂಡು ಬಿಡ್ತಾಯಿದ್ದೇನೆ. ನೀವು ಬೇಕಾದರೆ ಈ ಥರ ನೋಡಿ ಇದರಲ್ಲೇ ಅದಕ್ಕೆ ಗರಿ ಗರಿಯಾಗಿ ಕರಿಬೇಕು ಅಂತನ್ನೋದು.
ಇದು ನೋಡಿ, ಈ ಥರ ಇದನ್ನಾಗಬೇಕು. ಇದಕ್ಕೆ ಒಂಚೂರು ಮತ್ತೆ ಕುದಿಸ್ಕೊಂಡೇನಿ. ಆವಾಗ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ಆರಿದ ನಂತರ ಫುಲ್ ಒಂಥರ ಕ್ರೀಮ್ ಗತೆ ಆಗುತ್ತೆ. ಮಾಡಿ ನೋಡಿ, ಟೇಸ್ಟು ಚೆನ್ನಾಗಿರುತ್ತೆ. ಕೇಸರ ದಳ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಕಲರ್ಫುಲ್ ಆಗುತ್ತೆ ಅಷ್ಟೇ. ಇದು ನಾ ಬಾದಾಮಿ ಹಾಕೀನಿ, ಬಾದಾಮಿನ ಕಲರ್ ಆಗಿದೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.
ಈ ಅಪ್ಪೆ ಪಾಯಸ ಟೇಸ್ಟಿಯಾಗಿದೆ.